ಎಲ್ರಿಗೂ ನಮಸ್ಕಾರ. ಹಾಯ್ ಮಾಡಿ.
ಆಯ್ತು. ಹ್ಞೂ
ಇವಾಗ ಹೆಂಗಿದ್ಯಾ?
ಹ್ಞೂ ಚೆನ್ನಾಗೈತೆ, ಏನಾಗಿಲ್ಲ. ಓಡ್ ಬಂದಿದ್ದು ನೀರು ನೀರು ಅಂತ ಇತ್ತು ಅಷ್ಟೇ.
ಹಾಂ.
ನೀರು ಬೆಳಗ್ಗೆ ತರ್ದಿತ್ತದಕ್ಕೆ ಜಾಸ್ತಿ ಇರ್ತಿತ್ತು.
ಹ್ಞೂ
ಒಂದು ಜೇಬ್ನ ಕರ್ಕೊಂಬಂದೆ ಅದನ್ನು ಕರೆಕ್ಟಾಗಿತ್ತು. ಈಗ ನಾರ್ಮಲ್ ಇತ್ತು, ಬರೋಬ್ಬರ ಆಯ್ತು.
ಹ್ಞೂ ಮಾತಾಡೋಕ್ಕೆಲ್ಲ ಬರ್ತೈತೆ ಇವಾಗ?
ನಾವು ಬರುತ್ತೆ, ಸ್ವಲ್ಪ ಬರುತ್ತೆ. ಇನ್ನೂ ಇನ್ನೂ ಜೀವ ಬೆಳೆಯಬೇಕು ಇನ್ನೂ ಸ್ವಲ್ಪ.
ಹಾಂ
ಸ್ವಲ್ಪ ಜೀವ ಬೆಳೆ ಬೆಳೆಯಬೇಕು ಇನ್ನೂ.
ಹಾಂ
ಆ ಥರ ಬರೆಯ ಬರೆಯಬೇಕು, ಒಳ್ಳೆಯದು ಹೆಸರು.
ಹಾಂ ಹ್ಞೂ ಇನ್ನೇನು ಸಮಾಚಾರ ಹೇಳು.
ಏನು ಇಲ್ಲ.
ಹ್ಞೂ ನನ್ನ ಹೆಸರು ಹೇಳು ಒಂದ್ಸಲ. ಕರೆಕ್ಟಾಗಿ ಹೇಳು ಹೆಸ್ರನ್ನ.
ಕರೆಕ್ಟಾಗಿ ಬರ್ತಾಯಿತ್ತು ಹೇಳು ಅಂತ.
ಹಾಂ, ಹೇಳು ಏನಾದರೂ.
ಇದು ಹೊಟ್ಟೆ ಇದು ಗಿಟ್ಟೆ ಗಿಟ್ಟೆ ಅಂತ ಹೇಳಿತ್ತು.
ಹ್ಞೂ
ಎಂಥದ್ದು ಹೇಳೋದು, ಎಂಥ ಹೇಳೋವನು ಹೇಳಿತ್ತು.
ಏನು?
ಬೂದ್ರ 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 ಕಾದ್ರೆ ಕಾದ್ರೆ ಹೇಳಕ್ಕೆ ಬರಲ್ಲ ನನಗೆ.
ಹ್ಞೂ
ನೀನೇ ಓದ್ಕ ಮಾತಾಡಷ್ಟೇ.
ಎಲ್ಲ ನೆನಪಾಗೈತಾ?
ಎಲ್ಲಾದ್ರೂ ಇದ್ರಾಗೈತೆ ಎಲ್ಲ. ಏನಾಗುತ್ತೆ, ಸ್ವಲ್ಪ ಜಾಸ್ತಿ ಆಗುತ್ತೆ, ಸ್ವಲ್ಪ ಜಾಸ್ತಿ ಕಡಿಮೆ ಆಗುತ್ತೆ ಅಷ್ಟೆ.
ಹ್ಞೂ ಏನೇನು ನೆನಪೈತೆ?
ಹಾಂ,
ಏನೇನು ನೆನಪೈತೆ?
ಏನು ನೋಡಿ ಕಾಲು ನೋಡಿ, ಇವಾಗ ಸ್ವಲ್ಪ ದಪ್ಪ ಆಯ್ತು ನೋಡಿ ಎಲ್ಲದನ್ನು.
ದಪ್ಪ ಆಗಿದೆಯಾ?
ಹ್ಞೂ, ಎಲ್ಲ ಬಿಸಿಲು
ಹ್ಞೂ ವ್ಯಾಯಾಮ ಮಾಡು, ಸರಿ ಹೋಗುತ್ತೆ. ನಿನ್ನ ಮಗನ ಹೆಸ್ರೇನು?
ಜಂಗಮ ಅಂತ ಅವನು ಜಂಗಮ
ಅದೇ ಚೆನ್ನಾಗವನೆ, ಏನು ಹೆಸರು?
ಹೆಸರು ಮಗು ಐಶ್ವರ್ಯ ಮಗ
ಐಶ್ವರ್ಯ ಮಗಳು.
ಮಗಳು ಅವನು ಅವನ ಅಮಿತ, ನನ್ನ ಇಂದ್ರಾಜ್.
ಹಾಂ
ಭುವನ ಭುವನ ಭುವನಗೂ ಶಿಷ್ಯ
ಹಾಂ ಅವನು.
ಭುವನ ಅವನ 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 ಮಗನೇ.
ಹ್ಞೂ ಅವನು ಮಗ,
ಹ್ಞೂ
ಐಶ್ವರ್ಯ ಮಗಳು.
ಹ್ಞೂ
ಹ್ಞೂ ನಿದ್ದೆ ಬರ್ತೈತೆ.
ಇಲ್ಲ
ಹ್ಞೂ ಇನ್ನೇನು ಸಮಾಚಾರ?
ಹ್ಞೂ
ಯಾಕೆ ಬರಲ್ಲ ಮಾತಾಡೋಕ್ಕೆ?
ಏನೋ ಬರಲ್ಲ, ಸುಮ್ಮನೆ ಏನೋ.
ಏನಿಲ್ಲ, ಏನು ಯಾರು ಏನು ಅಂದ್ಕೊಳ್ಳಲ್ಲ, ಮಾತಾಡು.
ನಿಮಗೆ ಯಾರು ಮಾತಾಡೋ ಸುಮ್ಮನೆ.
ನಾನು ಅರ್ಥ ಮಾಡ್ಕೊಂತೀನಿ, ಮಾತಾಡು. ಹೆಂಗೆ ದಪ್ಪ ಆಗಿದ್ಯಾ ನೀನು ನೋಡು.
ಹ್ಞೂ, ದಪ್ಪ ಆಯ್ತು ಈಗ.
ಹ್ಞೂ ಯಾಕೆ ಹಂಗೆ ದಪ್ಪ ಆಗಿದ್ದು?
ಚೆನ್ನಾಗಿದ್ದು ನಾನು ಅದು ಓದ್ಕೊ ಓದ್ ಓದ್ಕೊ ಮನೆಗೆ ನಾನು ಆಗ್ಬಿಟ್ಟೆ ತೊಂದರೆ.
ಹ್ಞೂ ಊಟ ಮಾಡೋದು ಮಲ್ಗೋದು, ಊಟ ಮಾಡೋದು ಮಲ್ಗೋದು, ಇನ್ನೇನು?
ಹ್ಞೂ, ಊಟ
ವ್ಯಾಯಾಮ ಮಾಡಲ್ಲ, ವಾಕಿಂಗ್ ಮಾಡಲ್ಲ, ಏನು ಮಾಡಲ್ಲ.
ಹ್ಞೂ
ಹ್ಞೂ ಇನ್ನೇನು ದಪ್ಪ ಆಗ್ದೇನೆ?
ಏನು ಏನಿಲ್ಲ,
ಮತ್ತೆ ಏನು ಸಮಾಚಾರ?
ಏನಿಲ್ಲ. ಏನು ಸಮಾಚಾರ?
ಏನು ಕೆಲಸ?
ಕೆಲಸ ಅಂಗಡಿಗೆ ಹೋಗೋದು, ಕೆಲಸ ಮಾಡೋದು, ಅಂಗಡಿ ಮಾಡೋದು, ಹೋಗೋದು ಅಷ್ಟೇ.
ಹ್ಞೂ ಹಿಂಗಾದರೆ ಹೆಂಗೆ? ಏನು ಇಲ್ವಲ್ಲ ವ್ಯಾಪಾರ?
ಅಂಗಡಿ ಇರೋದೇ ಕಣಮ್ಮ, ಬೆವರಿಂದ ಹೆಂಗೆ ಮಾಡೋದು ಅನ್ನೋದೇ ಗೊತ್ತಾಗ್ತಿಲ್ಲ.
ಹ್ಞೂ
ಏನು ಐಡಿಯಾ ಮಾಡಿ ಮಾಡ್ತೀನಿ ಕೇಳೋದು.
ಹ್ಞೂ ಏನು ಐಡಿಯಾ ಮಾಡ್ತೀಯ?
ಹ್ಞೂ, ಏನು ಅದೇನೋ ಗೊತ್ತಿಲ್ಲ.
ಹ್ಞೂ
ನಿನಗೆ ಬ್ರಹ್ಮಚರ್ಯ ಬ್ರಹ್ಮಚರ್ಯ ಅವೆಲ್ಲ ಬರ್ಬರ್ತವೆ ಅವೆಲ್ಲ.
ಹ್ಞೂ
ಹ್ಞೂ, ಹೋಗ್ತೀವಲ್ಲ, ನನಗಂತೂ ಇದಾಗ್ಬಿಡ್ತೈತೆ. ಅಲ್ಲೇ ನೋಡ್ಕೊಂಡು ಹೆಚ್ಕೊಂಡು ಹೆಂಗಾಗಿದ್ದೀನಿ, ಎಷ್ಟು ಚೆನ್ನಾಗಿದ್ದೀನಿ, ಏನು ಗೊತ್ತಾ, ಹಂಗಿದ್ದೀನಿ, ನಮಗೆ ಭಯ ಆಗ್ತೈತೆ ಅಲ್ಲೇ.
ಹ್ಞೂ ಹ್ಞೂ ನಿನಗೆ ಯಾಕೆ ಭಯ ಆಗುತ್ತೆ?
ಹ್ಞೂ, ನನಗೆ ಭಯ ಆಗ್ತದೆ.
ಹ್ಞೂ ಚೆನ್ನಾಗೇ ಇದೆಯಲ್ಲ ನೀನು.
ಓವರ ಮಾಡ್ತೀನಿ, ಹಿಂಗೆ ಮೂತ್ರ ಮೂತರಲ್ಲೇ ಮಾಡ್ಬಿಡ್ತೀನಿ ನಾನು.
ಹ್ಞೂ
ನಾಲ್ಕರ ಐದು ಕಡಿಮೆ ಕಡಿಮೆ ಮಾಡಿ ಅನ್ಸುತ್ತೆ ನನಗೆ.
ಇಷ್ಟು ದಿನ ಬಿದ್ದಿರಲಿಲ್ಲ, ಇವಾಗ ಹೆಂಗೆ ಬಿದ್ದೆ ಸಡನ್ನಾಗಿ?
ಎಲ್ಲ ಗೊತ್ತಿಲ್ಲ,
ಅದೇನು ನೆನಪಾಗ್ತಿಲ್ಲ.
ಎಲ್ಲರೂ ಗೊತ್ತಾಗ್ತಿಲ್ಲ. ಅಲ್ಲಿ ಎಲ್ಲೇ ಬಿದ್ದಿದ್ದೀನಿ, ಹಂಗೆ ಆಗಿದೆ ಹಂಗೆ.
ಹ್ಞೂ
ಅದೇ ಪ್ಲೇಸಿಗೆ ಕರ್ಕೊಂಡು ಹೋಗೋಣ ನೋಡೋಣ, ಅದೇ ಪ್ಲೇಸಿಗೆ ಕರ್ಕೊಂಡು ಹೋಗಿ ಬರೋಣ.
ಹ್ಞೂ ಹ್ಞೂ ಆ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀಯಾ?
ಹ್ಞೂ, ಇನ್ನೊಬ್ಬನ ಕರ್ಕೊಂಡು ಹೋಗೋಣ, ಇನ್ನೊಬ್ಬ ಬರೆಯೋಣ.
ಹ್ಞೂ ಏ ಹಾಂ
ಮೂವರು ನಾಲ್ಕೊಂಡು ಮೂರು ಹೋಗಿ ಬರೋಣ.
ಹಾಂ ಅಲ್ಲಿಗೆ ಏನಕ್ಕೆ ಹೋಗೋಣ?
ನೋಡ್ಕೊಂಬರಕ್ಕೆ ಯಾಕೆ ಗೊತ್ತಾ, ಹೆಂಗೆ ಆಯ್ತು, ಹೆಂಗೆ ಬಿದ್ದೈತೆ, ಹಂಗೆ ಐತೆ ಅಂತೆಲ್ಲ ಗೊತ್ತಾಗ್ತಲ್ಲ,
ಹಾಂ, ಅಂದರೆ ಆ ಜಾಗ ನೋಡ್ತೀಯ ನೀನು ಬಿದ್ದಿರೋದು?
ಗೊತ್ತಾಗುತ್ತಲ್ಲ. ನೋಡ್ತೀನಿ, ಗೊತ್ತಾಗ್ತಲ್ಲ ಏನು ಕಾರಣ ಅಂತ ಕಾರಣ.
ಅಂದರೆ ಅಲ್ಲಿ ನೆನಪಾಗುತ್ತೆ ಅಂತ ಹೇಳ್ತಿದೀಯ ಅಲ್ಲಿಗೆ ಹೋದರೆ.
ಹ್ಞೂ ಹ್ಞೂ
ಹ್ಞೂ ಇರೋ ನೆನಪು ಹೋಗ್ಬಿಟ್ರೆ ನಾನೇನು ಮಾಡೋಣ ಆಮೇಲೆ?
ನೆನಪು ಎಲ್ಲ ಏನಿಲ್ಲ ಅನ್ಕೋ ಅಷ್ಟೆ.
ನಾನೇ ನೆನಪಿರ್ಲಿಲ್ಲ ನಿನಗೆ ಗೊತ್ತಾ?
ಹ್ಞೂ
ನಾನು ಯಾರು ಅಂತ ಇವಾಗ ನಾನು ನೆನಪಾಗೈತಲ್ಲ.
ಹ್ಞೂ
ಹ್ಞೂ ಯಾರು ನಾನು?
ಆಯ್ತು.
ಹಾಂ,
ನಮ್ಮ ನಮ್ಮ ಹೆಂಡತಿ
ಎಂತತಿ?
ಹೆಂಡತಿ.
ಹೆಂಡತಿ. ಹೆಂಡತಿ ಅಂತೆ ಫ್ರೆಂಡ್ಸ್, ಇವಾಗ ನೆನಪಾಗೈತೆ ನಾನು ಹೆಂಡ್ತಿ ಅಂತ.
ಹ್ಞೂ
ಹ್ಞೂ ಆಮೇಲೆ
ಆಮೇಲೆ ಏನಿಲ್ಲ,
ಹ್ಞೂ
ನೋಡಿ ಬಂದೆ, ಆಫೀಸ್ ಹತ್ರ ಹೋಗಿ ಬಂದೆ, ಆಗಲಿಲ್ಲ, ಇವತ್ತು ಹೋಗಲಿಲ್ಲ.
ಹ್ಞೂ
ಮಹೇಶ ಬರ್ತಾನೆ, ಮಹೇಶ ಹತ್ರ ಕರ್ಕೊಂಡು ಹೋಗ್ತಾನೆ.
ಟೈಮ್ ಹತ್ತು ನಲ್ವತ್ತಾರು.
ಯಾರು ಬರಲ್ಲ ಅಷ್ಟೊಂದು.
ಯಾರೂ ಇಲ್ಲ, ಸುಮ್ಮನೆ ಕುತ್ಕೊಂಡಿದ್ದೀವಿ ಇಲ್ಲಿ.
ಹ್ಞೂ
ಪುಳಿಯೋಗರೆ ತಿಂದು ಬಂದಿದ್ದೀವಿ, ಆರಾಮಾಗಿ ಕುತ್ಕೊಂಡಿದ್ದೀವಿ. ಇನ್ನೊಂದು ಎರಡು ಅವರ್ ಆದರೆ ಊಟಕ್ಕೆ ಹೋಗ್ಬೇಕು.
ಅದನ್ನ ಕೆಲಸ ಮಾಡೋಣ, ಗುರುವಾರದಿಂದ ನುಚ್ಚಿ ಈ ಕಡೆ ಕಳಕೆಲ್ಲ ಸಿಗ್ತೀನಿ.
ಹೇಳು ಎಲ್ರಿಗೂ ಹೆಲ್ಮೆಟ್ ಹಾಕೊಂಡು ಓಡಾಡ್ರಿ, ಆಮೇಲೆ ನನ್ನ ಥರನೇ ಆಗೋಗ್ಬಿಡುತ್ತೆ.
ಹೆಲ್ಮೆಟ್ ಹಾಕ್ಲೇಬೇಕು, ಹೆಡ್ಲೈಟ್ ಹಾಕ್ಲೇಬೇಕು, ಇಲ್ಲ
ಎಲ್ಲರಿಗೂ ಹೇಳು, ಎಲ್ಲರಿಗೂ ಅಲ್ಲಿ ಹೇಳು, ಅಲ್ಲಿ ಕೇಳಿಸ್ಕೊಂತ ಇದ್ರೆ ಎಲ್ರಿಗೂ ಹೇಳು.
ಎಲ್ಲ ಗೆಳತಿಯರಿಗೂ, ಗೆಳತಿಯರಿಗೆ, ಮಕ್ಕಳಿಗೆ ಎಲ್ಲರಿಗೂ ಎಲ್ಲರಿಗೂ ಅದು ಜನತರಿಗೂ ಅವ್ರಿಗೆಲ್ಲ ಅದು ಜನ ದಯವಿಟ್ಟು ದಯವಿಟ್ಟು ಕೊಡಿಸ್ಲಿ ಕೊಡಿಸ್ಲಿ ಅಂತ ಹೇಳ್ತೀನಿ ಅಷ್ಟೆ.
ಎಲ್ರಿಗೂ ದಯವಿಟ್ಟು ಕೇಳ್ಕೊತೀನಿ ಹೇಳು. ಹಾಂ, ದಯವಿಟ್ಟು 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 ಕೇಳ್ಕೊಂತೀನಿ, ಹೆಲ್ಮೆಟ್ ಹಾಕದೆ ಗಾಡಿ ಓಡಿಸ್ಲೇಬೇಡಿ ಅಂತ ಹೇಳು. ಹ್ಞೂ ಇಲ್ಲಾಂದರೆ ನನಗೆ ಯಾವ ಥರ ಆಗಿದೆಯೋ ಅದೇ ಥರ ನಿಮಗೂ ಕೂಡ ಆಗುತ್ತೆ.
ಹ್ಞೂ ಹ್ಞೂ
ಹುಷಾರಾಗಿ ನೀವು ಹೆಂಗೆ ಗಾಡಿ ಓಡಿಸಿದ್ರು, ನಿಧಾನಕ್ಕೆ ಓಡಿಸಿದ್ರು, ಜೋರಾಗಿ ಓಡಿಸಿದ್ರು, ಗ್ರಹಚಾರ ಕೆಟ್ಟಾಗ ಈ ಥರ ಆಗೋಗ್ಬಿಡುತ್ತೆ. ಹೆಲ್ಮೆಟ್ ಹಾಕ್ಕೊಂಡು ಗಾಡಿ ಓಡಿಸ್ರಿ ಅಂತ ಹೇಳು.
ಹ್ಞೂ ಆಯ್ತು, ನಿನಗೂ ಕೇಳಿದ್ನಲ್ಲ ಇಲ್ಲಿ, ನಾನು ಹೇಳಿದ್ನಲ್ಲ, ನೀನೇ ಹೇಳಿದ್ದೆ, ನಾನು ಹೇಳಿದ್ದೆ, ನಾನು ಎಲ್ಲರೂ ಹೇಳಿ, ಎಲ್ಲರೂ ಅರ್ಥ ಮಾತು ಕಲಿಯಲ್ಲ ನಾನು ಕಲಿಯಲ್ಲ.
ಹೇಳು, ನೀನು ಹೇಳು ಇನ್ನೊಂದ್ಸರಿ. ಹ್ಞೂ ಯಾವುದೇ ಕಾರಣಕ್ಕೂ ಹೆಲ್ಮೆಟ್ ಬಿಡಬಾರ್ದು, ಹಾಕ್ಕೊಂಡೇ ಹೋಗ್ಬೇಕು.
ಹ್ಞೂ
ಹೇಳೋ.
ಹ್ಞೂ
ಹ್ಞೂ ಹ್ಞೂ ಅಂತೆ. ಹೆಲ್ಮೆಟ್ ಹಾಕ್ಕೊಂಡು ಗಾಡಿ ಓಡಿಸ್ರಿ. ಮತ್ತು ಗಾಡಿಗೆ ಯಾವುದೇ ಯಾರ್ಯಾರು ಇನ್ಶೂರೆನ್ಸ್ ಮಾಡಿಸ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ. ಯಾಕೆ ಅಂತಂದರೆ ಆ ಟೈಮಲ್ಲಿ ಅದು ಇನ್ಶೂರೆನ್ಸ್ ಇದ್ದರೆ ಎಷ್ಟು ಹೆಲ್ಪ್ ಆಗುತ್ತೆ ಅಂದರೆ ಅಷ್ಟು ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ.
ಯಾಕೆಂದರೆ ನಮ್ದು ಯಾವುದೇ ಕಾರಣಕ್ಕೂ ಇನ್ಶೂರೆನ್ಸ್ ಏನೂ ಇರಲಿಲ್ಲ, ಯಾವುದೂ ಕ್ಲೈಮ್ ಆಗಿನೂ ಇಲ್ಲ. ನಮ್ದು ಎರಡು ವರ್ಷದ ಹದಿಮೂರು ವರ್ಷದ ಗಾಡಿ, ಹಂಗಾಗಿ ನಮ್ಮದು ಇನ್ಶೂರೆನ್ಸೂ ಇಲ್ಲ. ಮತ್ತು ಇನ್ಶೂರೆನ್ಸ್ ಯಾವುದೇ ರೀತಿ ಕ್ಲೈಮ್ ಆಗಿಲ್ಲ ನಮಗೆ. ಮತ್ತು ಯಾವುದೂ ಇನ್ಶೂರೆನ್ಸ್ ಮಾಡಿಸಿಲ್ಲ ನಾವು. ಲೈಫ್ ಇನ್ಶೂರೆನ್ಸ್ ಆಗಲಿ ಮತ್ತು ಈ ಥರ ಯಾವುದೂ ಇನ್ಶೂರೆನ್ಸ್ಗಳನ್ನ ನಾವು ಮಾಡಿಸ್ಕೊಂಡಿಲ್ಲ, ಯಾವುದೂ ಕ್ಲೈಮ್ ಆಗಿಲ್ಲ. ಹಾಗಾಗಿ ನಮ್ಮದು ಏಳೆಂಟು ಲಕ್ಷ ದುಡ್ಡು ಮುಗೀತು, ಅಂದರೆ ಖರ್ಚಾಯಿತು ಇವರಿಗೆ ಹಾಸ್ಪಿಟ್ಲಿಗೆ. ಇನ್ಶೂರೆನ್ಸ್ ಮಾಡಿಸ್ಕೊಂಡಿದ್ರೆ ನೋಡಿ ಅದಾದ್ರೂ ಕ್ಲೈಮ್ ಆಗ್ತಿತ್ತು, ನಮ್ಗೆ ಇಷ್ಟೊಂದೆಲ್ಲ ಕಷ್ಟಗಳು ಬರ್ತಿರ್ಲಿಲ್ಲ, ಪ್ರಾಬ್ಲಮ್ಮು ಬರ್ತಿರ್ಲಿಲ್ಲ. ಇನ್ಶೂರೆನ್ಸ್ ಮಾಡಿಸಿಲ್ಲ, ಯಾವುದೇ ಕಾರಣಕ್ಕೂ ಇನ್ಶೂರೆನ್ಸ್ ಮಾಡಿಸ್ದಂಗೆ ಇರಬೇಡಿ, ಹೆಲ್ಮೆಟ್ ಹಾಕ್ಕೊಂಡಂಗೆ ಗಾಡಿ ಓಡಿಸ್ಬೇಡಿ ಅಂತ ಹೇಳ್ತೀನಿ. ಅವತ್ತಿನ ದಿನ ಈ ಒಂಚೂರು ಇನ್ಶೂರೆನ್ಸ್ ಯಾವುದಾದ್ರೂ ಮಾಡಿಸ್ಕೊಂಡಿದ್ದಿದ್ರೆ ಈ ಥರ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ ನಮಗೂ ಕೂಡ. ನನಗೆ ತುಂಬ ದುಡ್ಡಿನ ಸಮಸ್ಯೆ ಆಯಿತು ಆ ಟೈಮಲ್ಲಿ. ನೋಡಿ, ಆ ಟೈಮಲ್ಲಿ ಪಾಪ ಅವರು ಇವರು ಎಲ್ಲರೂ ಕೊಟ್ಟಿದ್ದಕ್ಕಂತೂ ಸರಿ ಹೋಯ್ತು, ಇಲ್ಲ ಅಂತಂದಿದ್ರೆ ಎಷ್ಟು ಪರದಾಡಿದ್ದೀನಿ ಅಂದರೆ ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಪರದಾಡ್ಬಿಟ್ಟಿದ್ದೀನಿ ನಾನು ದುಡ್ಡಿಗೋಸ್ಕರ. ಎಷ್ಟು ಅಲ್ದಿದ್ದೀನಂದರೆ ನನಗೆ ಮಾತ್ರನೇ ಗೊತ್ತು. ಹಾಗಾಗಿ ಒಂದು ಇನ್ಶೂರೆನ್ಸ್ ಅಂತ ಮಾಡಿಸ್ಕೊಳ್ಳಿ ಗಾಡಿಗೆ. ಮತ್ತು ಇನ್ನೊಂದು, ಕೆಲವೊಂದು ಹಾಸ್ಪಿಟ್ಲುಗಳಿಗೆ ಯಾವುದೂ ಫ್ರೀ ಇರಲ್ಲ. ಅಂದರೆ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ತೋರಿಸಿ ನಾವು ಇದು ಮಾಡ್ಕೊತೀವಲ್ಲ, ಅದು ಯಾವುದೂ ನಡೆಯಲ್ಲ. ಒಂದೊಂದು ಹಾಸ್ಪಿಟ್ಲಲ್ಲಿ ಯಶಸ್ವಿನಿ ಕಾರ್ಡ್ ಸಮೇತನೂ ನಡೆಯಲ್ಲ. ನಾವು ಎ ಎಮ್ ಸಿ ಅಂತ ಹೋಗಿದ್ವಿ ಅಂತ ಅಂದ್ವಲ್ಲ, ಫಸ್ಟ್ಗೆ ಸೇರಿಸಿದ ಹಾಸ್ಪಿಟಲ್, ಅಲ್ಲಿ ಯಾವ್ದ್ಯಾವುದು ನಡೆದಿಲ್ಲ. ರೇಷನ್ ಕಾರ್ಡು, ಆಧಾರ್ ಕಾರ್ಡು ಪ್ರತಿಯೊಂದು ಏನೂ ನಡೆದಿಲ್ಲ. ಸಪ್ತಗಿರಿ ಹಾಸ್ಪಿಟ್ಲಲ್ಲೂ ಅಷ್ಟೇನೆ, ಅಲ್ಲಿ ಆಪ್ರೇಷನ್ ಆದರೆ ಮಾತ್ರ ಕ್ಲೈಮ್ ಆಗುತ್ತೆ, ಇಲ್ಲಾಂದರೆ ಕ್ಲೈಮ್ ಆಗಲ್ಲ ರೇಷನ್ ಕಾರ್ಡು, ಆಯುಷ್ಮಾನ್ ಕಾರ್ಡು ಅವೆಲ್ಲನ ಅಂತ ಹೇಳಿದ್ರು. ಅಂದರೆ ಮಾಮೂಲಿ ಇವ್ರು I C ಯುನಲ್ಲಿ ಇದ್ದರು, ಮತ್ತು ಯಾವುದೇ ಕಾರಣಕ್ಕೂ ನಾರ್ಮಲ್ ಬೆಡ್ಡಿಗೆ ಶಿಫ್ಟ್ ಮಾಡಿದ ಮೇಲೂ I C ಯುನಲ್ಲಿ ಇದ್ರೂನು ಯಾವುದೇ ಕಾರಣಕ್ಕೂ ಅವ್ರಿಗೆ ಯಶಸ್ವಿನಿ ಕಾರ್ಡು ಮತ್ತು ರೇಷನ್ ಕಾರ್ಡು, ಆಯುಷ್ಮಾನ್ ಕಾರ್ಡು ಯಾವುದೂ ಪ್ರಯೋಜನಕ್ಕೆ ಬಂದಿಲ್ಲ. ಕೆಲವೊಂದು ಹಾಸ್ಪಿಟಲಲ್ಲಿ ನಡೆಯುತ್ತೆ, ಕೆಲವೊಂದು ಹಾಸ್ಪಿಟಲಲ್ಲಿ ನಡೆಯಲ್ಲ. ಅಂದರೆ ಆ ಒಂದೊಂದು ಹಾಸ್ಪಿಟ್ಲುಗಳಾಗೆ ಇರುತ್ತೆ, ಬಟ್ ಆಪ್ರೇಷನ್ ಆದರೆ ಮಾತ್ರ ಕ್ಲೈಮ್ ಆಗುತ್ತೆ. ಅಂದರೆ ನಮಗೆ ಯಾವುದೇ ರೀತಿ ಕ್ಲೈಮ್ ಆಗಿಲ್ಲ. ಆಯುಷ್ಮಾನ್ ಕಾರ್ಡು, ಈ ಶ್ರಮು ಮತ್ತು ರೇಷನ್ ಕಾರ್ಡು ಯಾವುದು ಕೂಡ ಬಂದಿಲ್ಲ. ಬಿ ಪಿ ಎಲ್ ಕಾರ್ಡ್ ಇದ್ರೂ ಅಲ್ಲಿ ಹಾಸ್ಪಿಟ್ಲುಗಳಾಗ ಯಾವುದೇ ಕಾರಣಕ್ಕೂ ಯಾವುದೂ ಕ್ಲೈಮ್ ಆಗಿಲ್ಲ. ಎಲ್ಲನೂ ಪ್ರತಿಯೊಂದು ಒಂದೊಂದು ರೂಪಾಯಿನೂ ದುಡ್ಡು ಯಾವ ಎಲ್ಲ ಸಾಲ ಮಾಡಿನೇ ಇವ್ರಿಗೆ ತೋರಿಸಿರೋದು ನಾನು. ಹಾಗಾಗಿ ಇನ್ಶೂರೆನ್ಸು ಗಾಡಿಗೆ ಈಗ ಆಕ್ಸಿಡೆಂಟ್ ಆಯಿತು ಅಂದರೆ ಅದು ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತಂತೆ. ಗಾಡಿಗೆ ಇನ್ಶೂರೆನ್ಸೂ ಇಲ್ಲ ಆ ಟೈಮಲ್ಲಿ ನಮ್ಮದು ಇಲ್ವೋ ಗೊತ್ತಿಲ್ಲ, ಬಟ್ ಮಾಡಿಸಿಲ್ಲ ಅಂತ ಗೊತ್ತಾಯ್ತು ಅದು ಗಾಡಿದು ಇನ್ಶೂರೆನ್ಸು. ಅಂದರೆ ತುಂಬ ದಿನ ಆಗೈತೆ ಗಾಡಿ ತಗೊಂಡು, ಹಾಗಾಗಿ ಗಾಡಿದು ಇನ್ಶೂರೆನ್ಸು ಕೂಡ ಇಲ್ಲ, ಇವ್ರು ಹೆಲ್ಮೆಟ್ ಕೂಡ ಹಾಕಿಲ್ಲ. ಈ ಥರ ಪ್ರಾಬ್ಲಮ್ ಮಾಡ್ಕೊಂಡಿದ್ದಾರೆ. ನೀವು ಕೂಡ ಇರೋದು ಈ ಥರ ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಮಾಡ್ಕೋಬೇಡಿ. ಇನ್ಶೂರೆನ್ಸ್ ಮಾಡಿಸಿ, ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸಿ.